Will be in the schedule agreement.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಅವರೆಲ್ಲ MBA double degree ಮಾಡ್ತಿದ್ರು.
ಗಳೆಲ್ಲ.
ಇದೇ ಫಸ್ಟ್ ಟೈಮ್ ಇಷ್ಟೊಂದು ಜನ ನಮ್ಮ ಆಶ್ರಮಕ್ಕೆ ಬಂದಿರೋದು. ಸೊ ಅದಕ್ಕೆ ಮುಖ್ಯ ಕಾರಣ ಮೇಡಮ್ ಅವರು. ಸೊ ಮೇಡಮ್ ಅವ್ರಿಗೆ ದೊಡ್ಡ ಚಪ್ಪಾಳೆ ಬರಲಿ. ಫಸ್ಟ್ ಈ ಜಾಗದಲ್ಲಿ ನಮ್ಮ ಮನೆ ಇತ್ತು. ಈ ಜಾಗದಲ್ಲಿ ನಮ್ಮ ಮನೆ ಇತ್ತು. ನಮ್ಮ ಮನೆನ ಕಿತ್ತಾಕ ಆಶ್ರಮ ಮಾಡಿರೋದು ನಾವು. ಏನಕ್ಕೆ ನಮ್ಮ ಮನೆನ ಕಿತ್ತಾಕ ಆಶ್ರಮ ಮಾಡಿದೀವಿ ಅಂದ್ರೆ, ನೀವೆಲ್ಲರೂ ಒಳಗಡೆ ಬರ್ಬೇಕಾದ್ರೆ ಇವರೆಲ್ಲ ನಿಮ್ಮನ್ನೇ ನೋಡ್ತಿದ್ರು. ಏನಕ್ಕಂತ ಅಂದ್ರೆ, ನನ್ನ ಮಗ ಬಂದಿರ್ಬೋದಾ, ನನ್ನ ಮಗಳು ಬಂದಿರ್ಬೋದಾ ಅಂತ. ಬರೇ ಒಂದು ಕೈಗೆ ಸ್ಟ್ರೋಕ್ ಆದ್ರೆ ಒಪ್ಕೊಳ್ಳಲ್ಲ ಮನೆಯಲ್ಲಿ. ಒಂದು ಸ್ಟ್ರೋಕ್ ಆದ್ರೆ ಮನೇಲಿ ಯಾರ ಮನೇಲಿ ಒಪ್ಕೊಳ್ಳಲ್ಲ. ಒಂದ್ ತಿಂಗಳು ನೋಡ್ತಾರೆ, 2 ತಿಂಗಳು ನೋಡ್ತಾರೆ, 3 ತಿಂಗಳು ನೋಡ್ತಾರೆ, 4ನೇ ತಿಂಗಳಿಗೆ ಅಯ್ಯೋ ನನ್ನ ಮಗ ಬೇಗ ಸಾಯ್ಬಾರ್ದೇನಪ್ಪ ಅಂತಾರೆ. ಸೊ ಅದಕ್ಕೆ ಇರ್ಬೇಕಾದ್ರೇನೆ ನಿಮ್ಮಿಂದ ಸಾಧ್ಯವಾದಷ್ಟು ಒಳ್ಳೆ ಕೆಲ್ಸಗಳು ಮಾಡಿ. ಇವತ್ತು ಮಂಗಳಮುಖಿ ಅಂದ್ರೆ ಬೈಕ್ ಅಂತಾರೆ, ಅದು ಇದು ಅಂತ ಹೇಳ್ತಾರೆ. ಈ ತಾಯಿ ಇಲ್ಲ ಅಂದ್ರೆ ಆ ಯಪ್ಪ ತಿರೋಗ್ಬೇಕಾಯ್ತು. ಅಲ್ಲಿದಾರಲ್ಲ ನಿಂತ್ಕೊಳ್ಳೋಣ ಒಂದ್ ನಿಮಿಷ. ಆ ಯಪ್ಪ ತಿರೋಗ್ಬೇಕಾಯ್ತು. ಆ ಯಪ್ಪಂಗ್ ಸ್ಟ್ರೋಕ್ ಆಗಿತ್ತಾದ್ಮೇಲೆ ಹೆಂಡತಿ ಮಕ್ಳೆಲ್ಲ ಕೈ ಬಿಟ್ಬಿಟ್ರು. ಅದೇ ಯಪ್ಪ ಈ ತಾಯಿ ಹುಟ್ಟಿದಾಗ ಮನೆಯಿಂದ ಈಚೆ ಹಾಕಿದ್ರು ಮಂಗಳಮುಖಿ ಅಂತ ಹೇಳಿ. ಆ ಯಪ್ಪ ರೋಡಿಗೆ ಬಂದಾಗ ಈ ತಾಯಿ ಕರ್ಕೊಂಬಂದು ಆಶ್ರಮಕ್ಕೆ ಸೇರ್ಸೋದು. ಈಗ ಹೇಳಿ ಯಾರಿಗೆ ಮಾನವೀಯತೆ ಅನ್ನೋದಿದೆ ಅಂತ. ನೀವು ದೊಡ್ಡವರಾದ್ಮೇಲೆ ಇಂಜಿನಿಯರ್ ಆಗ್ತಿರೋ, ಡಾಕ್ಟರ್ ಆಗ್ತಿರೋ, ಏನೇ ಆಗ್ಲಿ ಮೊದಲು ನಿಮ್ಮ ಅಪ್ಪ ಅಮ್ಮಂಗೆ ಊಟ ಹಾಕ್ರಿ. ಸೊ ನಾನು ಏನಕ್ಕೆ ಈ ಮನೆನ ಕಿತ್ತಾಕಿ ಆಶ್ರಮ ಮಾಡಿದೆ ಅಂತ ಹೇಳಿದ್ರೆ, ಇವತ್ತಲ್ಲ ನಾಳೆ ನಾನು ಸಾಯ್ಬೇಕು, ನೀವು ಸಾಯ್ಬೇಕು, ಇದಂತೂ ಗ್ಯಾರಂಟಿನಾ? ನಾನ್ ಸತ್ತಿತ್ತಾದ್ಮೇಲೆ ಇದು ನಮ್ಮ ಮನೆಯವರು, ನಮ್ಮ ಮಕ್ಕಳು, ನಮ್ಮ ಫ್ಯಾಮಿಲಿಗೆ ಸೀಮಿತ ಆಗ್ಬಾರ್ದು. ಎಷ್ಟೇ ಜನ ಬಂದ್ರು ಹೊಟ್ಟೆ ತುಂಬ ಊಟ ತಿನ್ಬಿಟ್ಟು ಹೋಗ್ಬೇಕು. ಸೊ ಆ ಉದ್ದೇಶದಿಂದ ಇವತ್ತು ಮನೆಯನ್ನ ಕಿತ್ತಾಕಿ ಆಶ್ರಮ ಮಾಡಿ.
ನಂದು ಆ ಧರ್ಮ, ನಂದು ಈ ಧರ್ಮ, ನಂದು ಈ ಜಾತಿ, ನಂದು ಆ ಜಾತಿ ಅಂತ ಕಿತ್ಲಾಡ್ತಾರೆ ಒಬ್ರಿಗೊಬ್ರು. ಒಬ್ಬರು ನೋಡ್ರೆ ಒಬ್ರು ಕತ್ತರಿಸ್ತಾರೆ, ಕುಯ್ತಾರೆ. ಇದನ್ನ ನೀನ್ ತಿನ್ಬಾರ್ದು, ಇದನ್ನ ಇವ್ರು ತಿನ್ಬಾರ್ದು ಅಂತ ಭೇದ ಭಾವ ಮಾಡ್ಬಿಟ್ಟಿದ್ದಾರೆ. ನಮ್ಮ ಆಶ್ರಮಕ್ಕೆ ತಿಥಿ ಊಟ ತಂದ್ಕೊಟ್ರು ತಿಂತೀರಿ ನಾವು. ಅನ್ನ ದೇವ್ರು ನಮ್ಗೆ, ಅನ್ನ ದೇವ್ರು. ಅದಕ್ಕೆಲ್ಲ ನೋಡಿ, ಅನ್ನ ದೇವರ ಮುಂದೆ ಅನ್ಯ ದೇವರುಂಟೆ ಮಹಾದೇವ. ಪ್ರತಿಯೊಬ್ಬರಿಗೂ ಅನ್ನನೇ ದೇವರು. ನಂದು ಆ ಧರ್ಮ, ನಿಂದು ಈ ಧರ್ಮ, ನಂದು ಆ ಜಾತಿ, ನಂದು ಈ ಜಾತಿ ಅಂತ ಕಿತ್ಲಾಡೋದ್ಕಿಂತ ಮುಂಚೆ ನಿಮ್ದೇ ಜಾತಿಯವರು, ನಿಮ್ದೇ ಧರ್ಮದವರು ಊಟ ನೀರು ಇಲ್ದಿರ ರಸ್ತೆಯಲ್ಲಿ ಭಿಕ್ಷೆ ಬೇಡ್ತಿದ್ದಾರೆ. ಫಸ್ಟ್ ಅವ್ರು ಕರ್ಕೊಂಬಂದು ಹೊಟ್ಟೆ ತುಂಬಾ ಊಟ ಹಾಕಿ, ಅವಾಗ ನಿಮ್ ಧರ್ಮ ಶ್ರೇಷ್ಠ ಆಗುತ್ತೆ.
Before ending up, I just wanted to tell you one thing. Try to have good people in your life like him, because I'll show you every contacts, whatever I save, no, it will be like with their names I will save. But only contact without their name which I have saved is sir. And you can see, I think what I have saved, it is Devaru, nothing but God. Yeah? Yes or no? So I literally, even if ಅವರು ನನಗೆ ಬೈದ್ರು ಕೂಡ, ನಾನು almost from 3 years I am calling him as Devaru only, and he will be like, "Please call me Hemanth or brother or something," but I call him God. Guys, why I showed this proof is you become God to your parents because they were God to you. You become God to your teachers by flying out with very good colors, and then they will be also God to you. Yeah, yes or no? If you are not God to your own parents, and if you are like karma, God will take care. May or may not be ಈ ಥರ ದೇವರುಗಳು ಸಿಕ್ಕಿದ್ರು ಸಿಗ್ಬೋದು, ಸಿಗದೆ ನಿಮ್ಮ ಪೇರೆಂಟ್ಸ್ ಏನೋನು ಆಗೋಗ್ಬೋದು. So keep that in your mind, and as I said, fasten your seat belts. That's all. Thank you.
Each and everybody, if they contributed some of amount when you started earning, not now. I'm not telling you bring the money from your parents and give it here. It's so near. It's not out of the station. It's so near. This place is so near. Not only this place, there are many places near to your areas. Contribute some money. You'll drinks, you'll go for KFC, you'll go for movie, you'll spend 2,000, 3,000, 5,000 at a time. For your birthday parties, you will spend 10,000. Same thing, I'm not telling you don't spend there. Small amount, at least 25%, 75% you spend for your person, for your friends, and 25% you spend here.
Positive ಇದೆ, ನೆಗೆಟಿವ್ ಇದೆ. End of the day, what I'm gonna take the example, my father example ಅಲ್ವಾ? ಅವ್ರು ಹಂಗೆ ಮಾಡಿದ್ರು, ಫ್ಯೂಚರಲ್ಲಿ ಬೇರೆಯವ್ರು ಯಾರಿಗೂ ಹಂಗೆ ರಿಪೀಟ್ ಆಗ್ಕೂಡ್ದು. ಅರ್ಥ ಆಗ್ತಿದ್ಯಾ? That's a reason every day I be rude, because ನಿಮಗೆ ಜೀವನ ಕಲಿಸ್ಬೇಕು. ಸಿ, MBA ಯಾರು ಬೇಕಾದ್ರೂ ತಗೊಳ್ತಾರೆ ಕಣ್ರೋ. ಯಾವ ಕಾಲೇಜ್ಗೋರು MBA ದುಡ್ಡು ಕೊಟ್ಟರೆ ಡಿಗ್ರಿ ಸರ್ಟಿಫಿಕೇಟ್ ಸಿಗುತ್ತೆ. ನೀನು ಈಚೆ ಹೋದ್ಮೇಲೆ ಜನಗಳ ಜೊತೆ ಬೆರಿಬೇಕು. ನೀನು 10 ರೂಪಾಯಿ ದುಡಿತೀಯ, 50 ಪೈಸೆ ಸಹಾಯ ಮಾಡು, ಹೌದಾ ಅಲ್ವಾ? ಅವರೇನು ಬಂದು ನೀವು ಮಾಡಲ್ಲ.
ಅದು ಬಿಡಿ, ಕೋವಿಡ್ ಟೈಮಲ್ಲಿ, as I said n number of times, Covid time it has been taught us very well. ಜೀವನ ಏನು ಈ ಕ್ಷಣ, ಹಿಂಗಾದ್ರೆ ಸಹಾಯ ಮಾಡು, ಬಟ್ ಸಹಾಯ ಮಾಡೋಕ್ಕಾಗಲ್ಲ ಕೆಟ್ಟದಂತ ಬಯಸ್ಬೇಡ.
ಡ್ಯಾನ್ಸ್ ಆಗಲಿ ಸಾಂಗ್ ಆಗಲಿ ರೆಡಿ ಮಾಡ್ಕೊಂಡು ಅವ್ರು ಬಂದಿದ್ದಾರೆ ನಿಮಗೋಸ್ಕರ. ಅದೊಂದ್ಸತಿ ನೋಡಿ ಮುಂದಕ್ಕೆ ಹೋಗೋಣ.
ഇവളുടെ മുന്നും പിന്നും കണ്ടു കൊതിച്ചവൾ.
ಮನಸ್ಸು ಎಂಬ ಕನ್ನಡಿಯು ಒಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು. ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗುವಂಥದು.
ಉಲ್ಲಾಸನೀ ಕುಂತಲ್ಲೂ ನೀನೆ, ನಿಂತಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಾಗಿ ಕಣ್ಣಲ್ಲೂ ನೀನೆ.
Our side, that is from RR Institutes. We have small token of love for sir. So sir, please ಬನ್ನಿ sir.
ನೋಡಿ, ನಾವಿಲ್ಲಿ ಎಷ್ಟೊತ್ತಿರ್ತೀವಿ ಅಂತ ನಮಗೆ ಗೊತ್ತಿಲ್ಲ, ಆದ್ರೆ ನಾವಿರೋ ತನಕ ನಾವಿಲ್ಲಿ ಎಷ್ಟೊತ್ತಿರ್ತೀವಿ ಅಷ್ಟೊತ್ತು ನೀವು ನಮ್ಮಲ್ಲಿ ನಿಮ್ಮ ಮಕ್ಳುಗಳನ್ನ ಕಾಣ್ಬೋದು. ನಾವು ಮಾತಾಡಿಸ್ತೀವಿ ನಿಮ್ಮ ಜೊತೆ, ತುಂಬಾ ಚೆನ್ನಾಗಿ ಮಾತಾಡ್ತೀವಿ, ಒಬ್ಬೊಬ್ಬರನ್ನೇ ಬಂದು ಮಾತಾಡ್ತೀವಿ. ನೀವು ನಮ್ಮಲ್ಲೇ ನಿಮ್ಮ ಮಕ್ಳುಗಳನ್ನ ನೋಡ್ಬೋದು. ನಾವು ಎಷ್ಟೊತ್ತಿರ್ತೀವಿ, ಅರ್ಧ ಗಂಟೆ ಇರ್ತೀವೋ 1 ಅವರ್ ಇರ್ತೀವೋ ನಮಗೆ ಗೊತ್ತಿಲ್ಲ, ಆದ್ರೆ ನಾವು ಎಷ್ಟೊತ್ತಿರ್ತೀವಿ ಅಷ್ಟೊತ್ತು ನೀವು ನಮ್ಮ ಜೊತೆ ಖುಷಿಯಾಗಿ ಮಾತಾಡ್ಬೋದು.
ಕಾಲೇಜ್ ಹುಡುಗರೆಲ್ಲ ಸೇರಿ ನಮ್ಮ ನೋಡೋಕ್ಕೆ ಇವರೆಲ್ಲ ಬಂದಿದ್ದಾರೆ. ಇವರೆಲ್ಲ ನಾವು ದೇವರು ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ ಅಂದ್ಬಿಟ್ಟು ನಾವು ಹಾರೈಸ್ತೀವಿ ಅಷ್ಟೇ.
దేవుడు ಒಳ್ಳೇದು ಮಾಡಲಿ. ಓಂ ಶಕ್ತಮ್ಮ.
ಆಯ್ತಣ್ಣ, ಹಾಡು ತುಂಬಾ ಚೆನ್ನಾಗಿ ಹೇಳಿದ್ರಿ.
ಎಲ್ರಿಗೂ ನಮಸ್ಕಾರ.
ಇಲ್ಲಿ ಬರೋಕ್ಕೂ ಮುಂಚೆ ಈ ಥರ ಸಿಚುವೇಶನ್ ನಾನು ಎಂದೂ ನೋಡೇ ಇಲ್ಲ. ಯಾವ ಒಂದು ಫಿಲಮಲ್ಲಿ ನೋಡಿದ್ದೆ, ಅದು ಗೊತ್ತಲ್ಲ ಎಲ್ರಿಗೂ, ರಾಜ್ಕುಮಾರ ಮೂವಿಲಿ ಅವ್ರು ಹೆಂಗೆ ಏನು ಅಂತ ಎಲ್ಲ ತೋರಿಸಿದ್ದಾರೆ. ನಾವು ಅನ್ಕೊಂಡಿದ್ವಿ ಅದು ಫಿಲಮ್ ಬಂದಾದ್ಮೇಲೆ ಎಲ್ಲ ತುಂಬಾ ಚೇಂಜ್ ಆಗಿದೆ ಅಂತ ಅನ್ಕೊಂಡಿದ್ವಿ. ಬಟ್ ಇವಾಗ ಗೊತ್ತಾಗ್ತಿದೆ ಇನ್ನೂ ಚೇಂಜ್ ಆಗಿಲ್ಲ ಅಂತ. ನಂಗೆ ನಿಜ ತುಂಬಾ ಖುಷಿ ಆಗ್ತಿದೆ ಅಣ್ಣನ್ ನೋಡಿ. ತುಂಬಾ ಜನ ಅಂತಾರೆ, ನಾನು ದೊಡ್ಡವನಾದ್ಮೇಲೆ ಡಾಕ್ಟರ್ ಆಗ್ಬೇಕು, ಸಾಧನೆ ಮಾಡ್ಬೇಕು, ದೇಶಕ್ಕೆ ಉದ್ಧಾರ ಮಾಡ್ಬೇಕು, ಸಕ್ಸಸ್ಫುಲ್ ಪರ್ಸನ್ ಆಗ್ಬೇಕು, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ತುಂಬಾ ಜನ ಹೋಗ್ತಾರೆ, ಡಾಕ್ಟರ್ ಆಗ್ತಾರೆ, ಇಂಜಿನಿಯರಿಂಗ್ ಆಗ್ತಾರೆ, ಹಂಗಾಗ್ತಾರೆ ಹಿಂಗಾಗ್ತಾರೆ. ಅದರಿಂದ ಅವ್ರಿಗೂ ಒಂದು ಏನಂತಾರೆ ಮನ್ಸಲ್ಲಿ ಅಂತ ಇರುತ್ತೆ, ನನ್ಗೇನು ಫೇಮಸ್ ಆಗಿಲ್ಲಲ್ಲ, ಹಂಗಾಗಿಲ್ಲಲ್ಲ, ನಾನು ಇಷ್ಟ ಏನೋ ಒಂದು ಸಾಧನೆ ಮಾಡ್ಲಿಲ್ಲವಲ್ಲ, ಹಂಗೆ ಹಿಂಗೆ ಅಂತ ಅನ್ಸುತ್ತೆ. ಬಟ್ ಅಲ್ಲಿಗೆ ಹೋಗ್ಲಿಲ್ಲಂಗೂ ಒಂದ್ ಚೆನ್ನಾಗ್ ಇನ್ನೊಂದ್ ಥರ ಸಾಧನೆ ಮಾಡ್ಬೋದು ಅಂತ ಈ ಅಣ್ಣ ತೋರಿಸಿದ್ದಾರೆ ನಮಗೆ. ಸೊ ಈಗ ಒಂದು ದೊಡ್ಡ ನಮಸ್ಕಾರ ಹೇಳ್ತೀನಿ. ಆಮೇಲೆ ನಾನಂತೂ ಒಂದು ಹೇಳಕ್ ಇಷ್ಟಪಡ್ತೀನಿ, ನಾ ಮುಂದೆ ದುಡಿಯಬೇಕಾದ್ರೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮಗೆ ಹೆಲ್ಪ್ ಮಾಡ್ತೀನಿ ಅಣ್ಣ. ನಿಮಗಂತಲ್ಲ, ತುಂಬಾ ಆಶ್ರಮಗಳಿರ್ತವೆ, ಅದಕ್ಕೆ ನಾನು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತೀನಿ. ನನ್ನ ಮನೆ ನೋಡ್ಕೊಂಡು, ನನ್ನ ನೋಡ್ಕೊಂಡು, ಇದಕ್ಕೂ ನೋಡ್ಕೊಂತೀನಿ. ಆಮೇಲೆ ನೀವು ಎಲ್ರಿಗೂ ಬೇಜಾರು ಮಾಡ್ಕೋಬೇಡಿ. ನಿಮಗೂ ಇಲ್ಲಿ ನಮ್ಮ ಥರ ಎಷ್ಟೋ ಜನ ಬರ್ತಾರೆ, ಅವ್ರನ್ನ ನಿಮ್ಮ ಮಕ್ಳ ಥರನೇ ನೋಡಿ. ನಾವು ಇಷ್ಟು ಇರೋ ತನಕ ಇರ್ತೀವಿ, ನಮ್ಮನ್ನ ನಮ್ಮ ಮಕ್ಳ ಥರ ನೋಡಿ, ನಾವು ತಂದೆ ತಾಯಿ ಥರ ನೋಡ್ತೀವಿ. ಆಮೇಲೆ ನಿಮಗೆ ಮೇನ್ ಆಗಿ ಅಣ್ಣ ಇದ್ದಾರೆ, ನಿಮ್ಮ ಮಗ ಥರ ಅಣ್ಣ ಇದ್ದಾರೆ, ನೋಡ್ಕೊಂತಿದ್ದಾರೆ. ಸೊ ಯಾರು ಬೇಜಾರನ್ನು ಮಾಡ್ಕೊಳಕ್ ಹೋಗ್ಬೇಡಿ. ಮುಂದೆಲ್ಲ ಒಂದು ಒಳ್ಳೆ ಸಮಯ ಬಂದೇ ಬರುತ್ತೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
Dude, I'm a lame person, still I like to boast myself. When I saw you all dancing and singing, I sing one Hindi song, okay, very old song. When I was small, I heard this. Bombay se aaya mera dost, dost ko salam karo. Huh? Okay, if any mistake in my dancing or in my song, forgive me. अरे बम्बई से आया मेरा दोस्त, मेरे दोस्त को सलाम करो। अरे बम्बई से आया मेरा दोस्त, मेरे दोस्त को सलाम करो। अरे दोस्त के लिए मैंने खटिया मंगाई, दोस्त के लिए मैंने खटिया मंगाई, फुटपाथ पे सोने वाला मेरे दोस्त को सलाम करो। अरे दोस्त के लिए मैंने सिगरेट मंगाई, अरे दोस्त के लिए मैंने सिगरेट मंगाई, अरे दोस्त को सलाम करो।
ನಾವು ರಾಜ್ಕುಮಾರ್ ಫಿಲಿಮ್ ನೋಡಿದ್ವಿ ಆಕ್ಚುಲಿ ಇದಾಗ, ಅದು ರಾಜ್ಕುಮಾರ್ ಫಿಲಿಮ್ ಮ್ಯಾಮ್. ಅದರಲ್ಲೂ ಕೂಡ ಇದೇ ತರ ಒಬ್ರು ಇರ್ತಾರೆ. ಸೊ ನಿಮ್ಮಲ್ಲಿ ನಾವು ಪುನೀತ್ ರಾಜ್ಕುಮಾರ್ ನೋಡಿದಾಗ ಸರ್ ಇದು ಆಕ್ಚುಲಿ ನಮಗೆ.
ನಾವು ಆ್ಯಕ್ಚುಲಿ ಫಿಲಿಮಲ್ಲಿ ಅಷ್ಟೇ ಇರ್ತಾರ ಅಂತ ನಾವು ಇಮೇಜಸ್ ಮಾಡ್ಕೊಂಡಿರ್ತೀವಿ. ಯಾಕಂದ್ರೆ ಪದೇ ಪದೇ ನಾವು ಈ ಥರ ಪ್ಲೇಸಲ್ಲಿ ನಾವು ಬಂದಿರಂಗಿಲ್ಲ. ಆ್ಯಕ್ಚುಲಿ ನಾವು ಈ ಥರ ಬಂದು ನಿಮ್ಮಂಥ ವ್ಯಕ್ತಿಗಳನ್ನು ನೋಡಿದಾಗ ನಮಗೂ ಒಂದು ತಿಳುವಳಿಕೆ ಹುಟ್ಟುತ್ತೆ, ಈ ಥರ ಇದ್ದಲ್ಲಿ ನಾವು ಬಂದು ಸಹಾಯ ಮಾಡ್ಬೇಕಂತ. ಅದಾದ್ಮೇಲೆ ನೀವು ಕೊಟ್ಟಿರೋ ಮಾತು 5 ನಿಮಿಷದ, ಬಟ್ ಅದು ಲೈಫ್ ಟೈಮ್ವರೆಗೂ ನಮ್ಗೆ ನೆನಪಿರುತ್ತೆ ಸರ್. ಅದು ನಮ್ಗೆ ಭಾಳ ಇಂಪಾರ್ಟೆಂಟ್ ಅನ್ಸುತ್ತೆ. ಮತ್ತು ಎಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವ್ರೂ ನೀವು ಹೇಳಿರೋ ಮಾತನ್ನು ಅವರಲ್ಲೂ ಹಾಕೊಂಡು ಗೆಸಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಾನು ನಮ್ಮ ಫ್ರೆಂಡ್ಸ್ ಹತ್ರ ಕೇಳ್ಕೊಂತೀನಿ.
ದರ್ಶನ್.
ಏನೋ ಎಷ್ಟೋ ಜನ, ಸಾವಿರ ಜನ ಇರ್ಬೋದಣ್ಣ, ನಿಮ್ಮಂಗೆ ಯಾರು ಇರೋಕ್ಕಾಗಲ್ಲ. ಬಟ್ ಎಲ್ರಿಗೂ ಆ ಮೆಂಟಾಲಿಟಿ ಬಂದು ನಿಮ್ಮ ಸ್ವಂತ ಮನೆ ನುಡ್ಸಿ ಇಂಥವ್ರಿಗೆ ಊಟ ಹಾಕ್ತಾ ಇದೀರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್ ಅಣ್ಣ. ಯಾರ ಕೈಲೂ ಮಾಡೋಕ್ಕಾಗ, ಯಾರೋ ಹೇಳ್ಕೊಬೋದು ಮಾಡ್ತೀನಿ ಮಾಡ್ತೀನಿ ಅಂತ, ಬಟ್ ಅದು ಮಾಡಿದ್ಮೇಲೆ ನೀವು ಹೇಳ್ಕೊಂತೀರಾ. ಯಾರೋ ಸೋಷಿಯಲ್ ಮೀಡಿಯಾ ಬಂದಾದ್ಮೇಲೆ ಅದಕ್ಕಿಂತ ಮುಂಚೆಯಿಂದನೂ ನೀವು ಮಾಡ್ತಾರೆ, ಬಟ್ ನೀವು ಗೊತ್ತಾಗಿದೆ ಯಾವಾಗ, ಅದರಿಂದ ನಿಮ್ಗೆ ಹೆಲ್ಪ್ ಆಗಿದೆ. ಬಟ್ ಅವಾಗಿಂದ ಮುಂಚೆಯಿಂದನೂ ಮಾಡ್ತಾ ಇದ್ದೀರಲ್ಲ ಅಣ್ಣ, ಯಾರಿಗೂ ಹೇಳ್ಕೊಂತಿದ್ದಂಗೆ ಹಂಗೆ ಹಿಂಗೆ ಅಂತ ಹೇಳ್ಕೊಂತಿದ್ದಂಗೆ ಮಾಡ್ತಾ ಇದ್ದೀರಾ, ಅದು ತುಂಬ ಖುಷಿ ಆಯ್ತಣ್ಣ. ಹಿಂಗೆ ಯಾರು ಬರ್ತಾರೋ ಇಲ್ವೋ ಅಣ್ಣ, ನಾವು ದೊಡ್ಡವರಾದ್ಮೇಲೆ ಹಿಂಗೆ ನಾವು ನಿಮ್ಮ ಹಿಂದೆ ಸಪೋರ್ಟಾಗಿ ನಿಲ್ತೀವಣ್ಣ, ಆದಷ್ಟು ನಾವು ಹೆಲ್ಪ್ ಮಾಡ್ತೀವಣ್ಣ.
ನಿಮ್ಗೆಲ್ಲ ಯಾರು ಇಲ್ಲ ಅನ್ಕೊಳಕ್ ಹೋಗ್ಬೇಡಿ, ನಾವೆಲ್ಲ ಇದೀವಿ, ಯಾವತ್ತು ನಿಮ್ಗೋಸ್ಕರ ಸಹಾಯ ಮಾಡ್ತೀವಿ.
ಇವರು ಸ್ವಲ್ಪ ಲಾಸ್ಟ್ ಬೆಂಚು.
ಅಣ್ಣ, ನಿಮ್ಮನ್ನ ನೋಡಿ ನಾವು ಇಲ್ಲಿಗೆ ಬರೋವರೆಗೂ ನಾವೇನೋ ಅನ್ಕೊಂಡಿದ್ವಿ, ಇಲ್ಲಿ ಬಂದಮೇಲೆ ನಮಗೆ ಗೊತ್ತಾಗಿದೆ ಟ್ರೂ ಫ್ಯಾಕ್ಟು. ಇವಾಗ ನಿಮ್ಮಿಂದ ನಾವು ಮೋಟಿವೇಶನ್ ಆಗಿ ಸ್ಫೂರ್ತಿಯಾಗಿದ್ದೀವಿ. ಇನ್ಮೇಲೆ ನಮ್ಮ ಕೈಯಲ್ಲಿ ಏನು ಸಹಾಯ ಆಗುತ್ತೋ ಬಂದು ನಾವು ಮಾಡ್ತೀವಣ್ಣ, ಅದೊಂದು ಹೇಳ್ತೀವಿ ನಾವು.
ಎಲ್ರಿಗೂ ನಮಸ್ಕಾರ. ನಂಗೆ ಆ್ಯಕ್ಚುಲಿ ಫಸ್ಟ್ ಟೈಮ್ ಬರ್ತಿರೋದು ಇಲ್ಲಿ ಈ ಥರ, ಸೊ ಅದಕ್ಕೆ ನಂಗೆ ಸ್ವಲ್ಪ ಎಮೋಷ್ನಲ್ ಆದೆ. ಆ್ಯಕ್ಚುಲಿ ನಮ್ಮ ಅಂಕಲ್ಗೂ ಸರ್ ಹೇಳಿದ್ರಲ್ವ ಸ್ಟೋರಿನ.
ಮಾತಾಡಿ ಮಾತಾಡಿ. ಹಾ ನೋಡಿ, ಈ ಮಗುದ ಹುಟ್ಟು ಹಬ್ಬ. ಸೊ ಈ ಪಾಪದ ಹುಟ್ಟು ಹಬ್ಬ ಇರೋದ್ರಿಂದ ನಮ್ಮ ಆಶ್ರಮಕ್ಕೆ ಇವ್ರ ಪೇರೆಂಟ್ಸು ಊಟದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ.
ಇದ್ದೀನಿ. ನೀವಿವತ್ತು ಅಂತ ಇದ್ದೀರಾ ಹೇಮಂತ್ ಅವರಿಗೆ, ಹೌದು ಅವ್ರು ತುಂಬಾನೇ ಮಾಡಿದ್ದಾರೆ. ನಾವು ಕೂಡ ಬರ್ತೀವಿ, ಒಂದಿನ ಮಾತಾಡ್ತೀವಿ, ಹೋಗ್ತೀವಿ, ಬಟ್ ಇಷ್ಟೇ ಇಟ್ಕೋಬೇಡಿ. ನಿಮ್ಮ ಲೈಫಲ್ಲೂ ಇಬ್ರು ದೇವ್ರಿದ್ದಾರೆ, ಅಪ್ಪ ಅಮ್ಮ. ನಿಮ್ಮ ಲೈಫಲ್ಲೂ ಗುರುಗಳಿದ್ದಾರೆ, ನಿಮ್ಮ ಲೈಫಲ್ಲೂ ಎಷ್ಟೋ ಜನ ಈ ಥರ. ಯಾರೋ ಒಂದು ಹುಡುಗ ಪುನೀತ್ ರಾಜ್ಕುಮಾರ್ ಸರಿಗೆ ಸರ್ರನ್ನ ಹೋಲಿಸಿ ಹೇಳ್ದ, ಅವ್ರಾದ್ಮೇಲೆ ನಿಮ್ಮನ್ನ ನೋಡ್ದೆ ಅಂತ. ಆ ಥರ ನೀವೂ ಆಗಿ, ಇಷ್ಟೇ ನಾನು ಹೇಳೋದು ನಿಮಗೆ. ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಬಟ್ ಇವತ್ತು ಅವರಿಗೆ ನಾವು ಹೇಳಿದ್ದು ಚಿಕ್ಕದಂತೂ ಅಲ್ಲ. ನನ್ನ ಫೋನಲ್ಲಿ ಸರ್ಗೂ ಗೊತ್ತದು, ನಾನು ಯಾರನ್ನೂ ಅಷ್ಟು ನನ್ನ ಪರ್ಸ್ನಲ್ ಲೈಫಿಗೆ ಬಿಟ್ಕೊಳ್ಳಲ್ಲ. ದೇವರು ಅಂತ ಸೇವ್ ಮಾಡ್ಕೊಂಡಿದ್ದೀನಿ ಅಂದರೆ ಸುಮ್ಮನೆ ಅಂತೂ ಅಲ್ಲಪ್ಪ. ನೀವಿಲ್ಲಿ ಚಿಕ್ಕ ಒಂದು ಪಿಕ್ಚರ್ ನೋಡ್ತಾ ಇದ್ದೀರಾ, ಹಿಂದೆ ಮಾಡಿರೋದು ಎಷ್ಟೋ ಇದೆ. ಒಂದು ದಿನ ನಾವೇ ಇವಾಗ ಎಷ್ಟೋ ಜನಕ್ಕೆ ಇವ್ರದ್ದೇನಾದ್ರೂ ಬ್ಲಡ್ ವಾಮಿಟೋ ಇಲ್ಲ ಏನಾದರೂ ಎತ್ತು ಅಂದ್ರೂ ಎಷ್ಟೋ ಜನ ನಾವು ರೆಡಿ ಇರಲ್ಲ. ಹೌದು, ನಾನು ಓಪನ್ ಆಗಿ ಹೇಳ್ತೀನಿ. ಸೊ A to Z ನೋಡ್ಕೊಳ್ಳೋದು. ಅವ್ರ ತಾಯಿ ಇವತ್ತು ಸೊಸೆ ಬಂದ್ ತಾಯಿದಿರ್ ಕಾಯ್ತಾ ಇರ್ತಾರೆ ಸೊಸೆ ಬಂದ್ ಮಾಡಾಕ್ಲಿ ಅಂತ. ಇವತ್ತು ಅವ್ರಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಣ. ಇಲ್ಲೇ ಕಲ್ತು ಇಲ್ಲೇ ಬಿಟ್ಟು ಬೇರೆಯವ್ರನ್ನ ಹೊಗಳೋದು ಅದು ಬೇಡ. ನೀವು ಇವ್ರ ಥರ ಆಗಿ, ಇಷ್ಟೇ ನಾನು ಹೇಳೋದು, ಇನ್ನೇನಿಲ್ಲ. Thank you guys.
ಊಟ ಬಡ್ಸೋಣ.
Please come this side, no, they will shift there.
ಒಂದು ನಿಮಿಷ.
ಟೀಚರಾಗಿ ಕೆಲಸ ಮಾಡಿದ್ದೇನೆ, ಲಾಯರ್ ಆಗಿದ್ದೇನೆ. ಮದುವೆ ಆಗಲಿಲ್ಲ. ಯಾಕೆ ಅಂದರೆ ನನಗೆ ಹಿಂದಿ ಗೊತ್ತು, ಸಂಸ್ಕೃತ್ ಗೊತ್ತು, ಎರಡು ಸಂಗೀತ, ಹಿಂದೂಸ್ತಾನಿ, ಕರ್ನಾಟಿಕ್ ಮ್ಯೂಸಿಕ್ಕು ಎಲ್ಲ ಗೊತ್ತಿರೋದ್ರಿಂದ ಲಾಯರಲ್ಲ, ನನ್ನಷ್ಟು ಓದೋರು ಗಂಡು ನನ್ನ ಕಣ್ಣಿಗೆ ಕಾಣಿಸ್ಲಿಲ್ಲ. ಮದುವೆ ಆಗಿದೆ. ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ನಮ್ಮ ಸ್ಟೂಡೆಂಟ್ಸು ಶಾಂತಿ ಶಾಂತಿ ಅನ್ನೋರು. ಇದನ್ನು ನಾವು ಊಟ ಮಾಡೋಕ್ಕೆ, ತಿಂಡಿ ತಿನ್ನೋಕ್ಕೆ ಮುಂಚೆ ಕಂಪಲ್ಸರಿ ಹೇಳಬೇಕು. ಆಮೇಲೆ ಇದನ್ನು ಶಾಂತಿ ಮಂತ್ರ ಇದು. ಯಾವಾಗಲೂ ನಿಮ್ಮ ಮನಸ್ಸಿಗೆ ಬೇಸರ ಆದಾಗ, ದುಃಖ ಆದಾಗ, ಎಲ್ಲೋ ಈ ಥರ ವಾತಾವರಣ ಗಲಾಟೆಗಳು ನಡೆಯುತ್ತೆ, ಆ ಟೈಮಲ್ಲಿ ಇದನ್ನು ಹೇಳ್ಕೊಂಡ್ರೆ ತಕ್ಷಣ ಶಾಂತಿ ಸಿಗುತ್ತೆ.
ಮತ್ತೆ
ಎಷ್ಟು ವಯಸ್ಸು? 2 ವರ್ಷ ಆಯ್ತು. ವೆರಿ ಗುಡ್. ನಾಟಕ ಕಾಣಿಸ್ತಿದ್ದಾನೆ.
ತುಂಬ ಖುಷಿ ಆಯಿತು. ನಾನು ಅಂದ್ಕೊಂಡಿರಲಿಲ್ಲ. ಇದಕ್ಕಿಂತ ಮುಂಚೆ ನಾನು ಯಾವತ್ತೂ ಎಲ್ಲೂ ಹೋಗಿರಲಿಲ್ಲ ಆಶ್ರಮ ಅಂತ ಎಲ್ಲ. ಇಲ್ಲಿ ಬಂದು ಇವ್ರನ್ನೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ಇವ್ರನ್ನಲ್ಲಿ ನಮ್ಮ ಅಜ್ಜಿ ತಾತ ಕಾಣ್ತಾ ಇದ್ದೀನಿ. ಇದೇ ಥರ ಮುಂದೆ ನಾನು ದುಡಿಯೋ ಟೈಮಲ್ಲಿ ಈ ಥರ ತುಂಬ ಸಹಾಯ ಮಾಡ್ತೀನಿ ಅಂತ ಹೇಳ್ತೀನಿ.
ಓ.
ಶಾಂತಿ ಶಾಂತಿ भुनक्तु सह वीर्यं करवावहै तेजस्वी नावधीतमस्तु।
ಬಡಿಸ್ಬೇಕು. Bye, see you, bye.